ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಕಡೆಯಿಂದ ಇವತ್ತು ಒಂದು ಇಂಟ್ರೆಸ್ಟಿಂಗ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋದಲ್ಲಿ ಸೀಕ್ರೆಟ್ ರೂಮ್ ಒಳಗಿರುವ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ ಅವರ ಮಧ್ಯೆ ಸೀರಿಯಸ್ ಆರ್ಗ್ಯುಮೆಂಟ್ ಕಾಣಿಸ್ತಿದೆ. ಮೊದಲು ಒಂದು ವಿಷಯ ಕ್ಲಿಯರ್ ಆಗಲಿ, ಬಿಗ್ ಬಾಸ್ ಸ್ಕ್ರಿಪ್ಟ್ ಶೋ ಅಲ್ಲ, ಆದರೆ ಯಾರನ್ನ ಎಲ್ಲಿಟ್ಟರೆ ಏನಾಗುತ್ತೆ ಅನ್ನೋದನ್ನ ಬಿಗ್ ಬಾಸ್ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿರ್ತಾರೆ. ಇಲ್ಲಿ ವ್ಯಕ್ತಿಯಲ್ಲ, ಕ್ಯಾರೆಕ್ಟರ್ ಮುಖ್ಯ. ಯಾವ ಪರ್ಸನಾಲಿಟಿ ಹೇಗೆ ರಿಯಾಕ್ಟ್ ಮಾಡುತ್ತೆ, ಪ್ರೆಷರ್ನಲ್ಲಿ ಹೇಗೆ ಬಿಹೇವ್ ಮಾಡುತ್ತೆ, ಕಾನ್ಫ್ಲಿಕ್ಟ್ ಬಂದಾಗ ಏನು ಡಿಸಿಷನ್ ತಗೊಳುತ್ತೆ, ಇದನ್ನು ನೋಡಿ ಮೂವ್ಸ್ ಪ್ಲ್ಯಾನ್ ಮಾಡ್ತಾರೆ. ಅದೇ ಕಾರಣಕ್ಕೆ ರಕ್ಷಿತಾ ಮತ್ತು ಧ್ರುವಂತ್ ಇಬ್ಬರನ್ನ ಸೀಕ್ರೆಟ್ ರೂಮ್ಗೆ ಕಳಿಸಿದ್ದಾರೆ ಅನ್ನೋದು ಈಗ ತುಂಬ ಜನಕ್ಕೆ ಕ್ಲಿಯರ್ ಆಗ್ತಿದೆ. ಸೀಕ್ರೆಟ್ ರೂಮ್ ಅಂದರೆ ಸಿಂಪತಿ ಝೋನ್ ಅಲ್ಲ, ಅದು ಕ್ಯಾರೆಕ್ಟರ್ ಟೆಸ್ಟ್ ಝೋನ್. ಇಬ್ಬರು ಇಬ್ಬರೇ ಇರಬೇಕು, ಎಸ್ಕೇಪ್ ಅಲ್ಲ, ಕನ್ವರ್ಸೇಷನ್ ಫುಲ್ ಎಕ್ಸ್ಪ್ಯೂರ್. ಇಲ್ಲಿ ಅವರು ಮಾತಾಡೋ ಪ್ರತಿಯೊಂದು ವರ್ಡ್, ರಿಯಾಕ್ಷನ್, ಟರ್ನ್ ಎಲ್ಲವೂ ಆಡಿಯನ್ಸ್ ಅಬ್ಸರ್ವ್ ಮಾಡ್ತಿರ್ತಾರೆ. ಅದು ಈಸಿ ಸಿಚುವೇಶನ್ ಅಲ್ಲ. ಈ ಪ್ರೋಮೋ ನೋಡಿದರೆ ಆಕ್ಷನ್, ರಿಯಾಕ್ಷನ್, ಓವರ್ ರಿಯಾಕ್ಷನ್ ಅನ್ನು ಚೈನ್ ಕ್ಲಿಯರ್ ಕಾಣಿಸ್ತಿದೆ. ರಕ್ಷಿತಾ ಶೆಟ್ಟಿ ಅವರ ಪರ್ಸನಾಲಿಟಿ ಬಗ್ಗೆ ಮಾತನಾಡಿದರೆ, ಅವರು ಮೋಸ್ಟ್ಲಿ ಸಿಂಗಲ್ ಪರ್ಸ್ಪೆಕ್ಟಿವ್ ಥಿಂಕರ್. ಅವರಿಗೆ ಅನಿಸಿದ್ರೆ ಅದೇ ಟ್ರೂತ್ ಅನ್ನೋ ಫೀಲಿಂಗ್ ಜಾಸ್ತಿ. ಅವರು ರಾಂಗ್ ಇಂಟೆನ್ಷನ್ ಇಟ್ಕೊಂಡಿಲ್ಲ, ಆದರೆ ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಕನ್ಸಿಡರ್ ಮಾಡೋದು ಸ್ವಲ್ಪ ಕಡಿಮೆ. ಅದೇ ಧ್ರುವಂತ್ ಬಗ್ಗೆ ಮಾತಾಡಿದ್ರೆ, ಅವರು ಸಿಚುವೇಶನ್ ಅಬ್ಸರ್ವ್ ಮಾಡಿ game angle, audience purification, Bigg Boss mindset ಎಲ್ಲದಕ್ಕೂ ಕ್ಯಾಲ್ಕುಲೇಟ್ ಮಾಡೋ ಟೈಪ್. ಅದಕ್ಕೆ ಇವರಿಬ್ಬರ ಕ್ಯಾರೆಕ್ಟರ್ ಡೆಡ್ ಆಪೋಸಿಟ್ ಕ್ಯಾರೆಕ್ಟರ್ ಒಂದೇ ರೂಮಲ್ಲಿ ಇದ್ದರೆ ಕ್ಲ್ಯಾಶ್ ಆಗದೇ ಇರೋದಕ್ಕೆ ಚಾನ್ಸ್ ಇಲ್ಲ. ಇಲ್ಲಿ ಯಾರು ರೈಟ್, ಯಾರು ರಾಂಗ್ ಅಂತ ಸ್ಟ್ರೈಟ್ ಆನ್ಸರ್ ಕೊಡೋ ಆಗಲ್ಲ. ಒಬ್ಬ ಆ್ಯಕ್ಷನ್ಗೆ ಇನ್ನೊಬ್ಬ ರಿಯಾಕ್ಟ್ ಕೊಡ್ತಿದ್ದಾರೆ, ರಿಯಾಕ್ಷನ್ ಓವರ್ ಆ್ಯಕ್ಷನ್ ಆಗ್ತಿದೆ. ಕೆಲವರು ಹೇಳ್ತಾರೆ ಸೀಕ್ರೆಟ್ ರೂಮ್ ಸಿಂಪತಿ ಕೊಡುತ್ತೆ ಅಂತ. ನಿಜ ಹೇಳ್ಬೇಕಂತಂದ್ರೆ ಇದು ಸಿಂಪತಿಗಿಂತ ರಿಸ್ಕ್ ಜಾಸ್ತಿ. ಯಾಕಂದರೆ ಮಾಸ್ಕ್ ತೆಗೆಯಲ್ಪಡುತ್ತೆ, ರಿಯಲ್ ಪರ್ಸನಾಲಿಟಿ ಹೊರಬರುತ್ತೆ. ಒಬ್ಬ ಕಾಲ್ಮ್ ಆಗಿ ಹ್ಯಾಂಡಲ್ ಮಾಡಿದರೆ ಪಾಸಿಟಿವ್ ಇಮೇಜ್, ಓವರ್ ಆದರೆ ನೆಗೆಟಿವ್ ಇಮೇಜ್. ಈ ಸಿಚುವೇಶನಲ್ಲಿ ರಕ್ಷಿತಾ ಕೂಡ ಪ್ರೆಷರ್ ಫುಲ್ ಮಾಡ್ತಿದ್ದಾರೆ, ಧ್ರುವಂತ್ ಕೂಡ ಎಕ್ಸ್ಟ್ರೀಮ್ ಎಂಡ್ಗೆ ಹೋಗ್ತಿದ್ದಾರೆ. ಇದು ಫೈಟ್ ಅಲ್ಲ, ಇದು ಸೈಕಾಲಜಿ ಕ್ಲಾಶ್. ಇದರಿಂದ ಮುಂದಿನ ಎಪಿಸೋಡ್ನಲ್ಲಿ ಗೇಮ್ ಗ್ರಾಫ್ ಚೇಂಜ್ ಆಗೋ ಚಾನ್ಸ್ ತುಂಬ ಇದೆ. ನಿಮ್ಮ ಒಪಿನಿಯನ್ ಏನು? ಈ ಕ್ಲಾಶ್ ಜೆನ್ಯೂನ್ ಅನಿಸುತ್ತಾ ಅಥವಾ ಗೇಮ್ ಸ್ಟ್ರಾಟಜಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.